ವೀಕ್ಷಕರಿಗೆ ನಮಸ್ಕಾರ. ಡಿಸೆಂಬರ್ 1ನೇ ತಾರೀಕು ಗೀತಾ ಜಯಂತಿ, ಅಂದರೆ ಭಗವದ್ಗೀತೆ ಸೃಷ್ಟಿಯಾದ ದಿನ ಅಂತ ಸಹ ಹೇಳ್ತಾರೆ. ಹಾಗೆ ಈ ಒಂದು ಗೀತಾ ಜಯಂತಿ ಬಂದಿರೋದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಏಕಾದಶಿ ದಿನವೇ ಈ ಗೀತಾ ಜಯಂತಿ ಬಂದಿದೆ ವೀಕ್ಷಕರೇ. ಏಕಾದಶಿಗೆ ಅತ್ಯಂತ ಪ್ರಿಯಪಾತ್ರರಾಗಿರ್ತಕ್ಕಂಥ ದೇವರು ಅಂದರೆ ವಿಷ್ಣು, ಕೃಷ್ಣ, ವೆಂಕಟೇಶ್ವರ ಸ್ವಾಮಿ, ಬಾಲಾಜಿ, ಇವರಿಗೆ ಇವೆಲ್ಲ ನಾಮ ಹಲವು, ದೇವರ ರೂಪ ಒಂದೇ ಅಲ್ವಾ. ಹಾಗಾಗಿ ಈ ಒಂದು ಮೋಕ್ಷದ ಏಕಾದಶಿ ಅಂತ ವಿಶೇಷವಾದ ಏಕಾದಶಿ. ಈ ವಿಷ್ಣು ಸಹ ಅವತ್ತಿನ ದಿವಸ ಭಗವದ್ಗೀತೆಯ ನಮಗೆ ಎಷ್ಟು ಬರುತ್ತೋ ಒಂದು ಶ್ಲೋಕ ಆಗಲಿ ಅದನ್ನ, ಆಮೇಲೆ ಭಗವದ್ಗೀತೆ ಪೂಜೆ ಮಾಡೋದು, ಕೃಷ್ಣನಿಗೆ ನೈವೇದ್ಯ ಮಾಡೋದು, ಮತ್ತು ವಿಷ್ಣು ಅಷ್ಟೋತ್ತರ, ಕೃಷ್ಣನ ಒಂದು ಅಷ್ಟಕ, ಭಜ ಗೋವಿಂದಮು, ಇವನ್ನೆಲ್ಲ ಹೇಳ್ಕೊತೀವಿ ನಾವು. ಹಾಗೆ ಈ ಒಂದು ಗೀತಾ ಜಯಂತಿಯನ್ನು ನಾವು ಭಗವದ್ಗೀತೆ ಓದೋದ್ರ ಮೂಲಕ, ಅಥವಾ ಕೆಲವರು ಏನು ಮಾಡ್ತಾರೆ, ಗೀತಾ ಜಯಂತಿಯ ಇಷ್ಟು ದಿನ ಮುಂಚಿತವಾಗಿಯೇ ದಿನಾನೂ ಇಷ್ಟು ಒಂದೊಂದು ಅಧ್ಯಾಯ ಅಥವಾ 2-3 ಅಧ್ಯಾಯದಂತೆ ಪ್ರಾಕ್ಟೀಸ್ ಮಾಡಿಕೊಂಡು ಅವತ್ತಿನ ದಿನ ಕೆಲವೊಂದು ನಮ್ಮ ಒಂದು ಏನು ಭಜನಾ ಮಂಡಳಿಯವರು ಇರ್ತಾವಲ್ಲ, ಅವನ್ನೆಲ್ಲ ಒಂದು ಕೃಷ್ಣನಿಗೆ ಸಮರ್ಪಣೆ ಮಾಡ್ತೀವಿ ವೀಕ್ಷಕರೇ. ಇದು ಸ್ವಲ್ಪ ಕಷ್ಟನೇ, ಆದರೆ ಹೇಳ್ತಾ ಹೇಳ್ತಾ ಯಾವುದೂ ಕಷ್ಟ ಆಗಲ್ಲ. ಗೀತಾ ಪ್ರೆಸ್ ಗೋರಖ್ಪುರದೇನಿದೆಯಲ್ಲ ಅವರು ತುಂಬ ಚೆನ್ನಾಗಿದೆ ವೀಕ್ಷಕರೇ. ಹಾಗೆ ರಾಮಕೃಷ್ಣ ಆಶ್ರಮದವ್ರದ್ದು ಸಹ ಬುಕ್ಸು ಇದು ಭಗವದ್ಗೀತೆದು ತುಂಬ ಚೆನ್ನಾಗಿದೆ. ಇಲ್ಲಿ ಈ ಭಗವದ್ಗೀತೆಯನ್ನು ಮೊದಲು ಶುರು ಮಾಡಿದ್ದು, ಭಗವದ್ಗೀತೆ ಮೊದಲನೇ ಅಧ್ಯಾಯ ಶುರು ಆಗಿರೋದೇ ಈ ಧೃತರಾಷ್ಟ್ರನ ಒಂದು ಇದರಿಂದ. ಯಾಕೆ ಅಂತಂದರೆ ಅಲ್ಲಿ ಯುದ್ಧದಲ್ಲಿ ಯಾವಾಗ ಯುದ್ಧ ಸ್ಟಾರ್ಟಾಗಿ 10 ದಿನಕ್ಕೆಲ್ಲ ಭೀಷ್ಮ ಬೀಳ್ತಾರೆ ನೆಲಕ್ಕೆ. ಆ ನಂತರ ಅವಾಗ ಧೃತರಾಷ್ಟ್ರಂಗೆ ಎಷ್ಟೇ ಒಂದು ಅವನ ಕಡೆ ಅಕ್ಷೋಹಿಣಿ ಸೈನ್ಯ ಇದ್ದರೂ ಎಲ್ಲ ಇದ್ದರೂ ಸಹ ಧೃತರಾಷ್ಟ್ರನಿಗೆ ಒಂದು ಮನಸ್ಸಲ್ಲಿ ಒಂದು ಇದ್ದೇ ಇರುತ್ತೆ, ಎಲ್ಲಿ ನನ್ನ ಮಕ್ಕಳಿಗೆ ಕೆಟ್ಟದ್ದಾಗುತ್ತೋ ಏನೋ ಅಂತ. ಹಾಗಾಗಿ ಏನು ಮಾಡ್ತಾನೆ ಅವನು, ಎಲ್ಲ ಒಂದು ಋಷಿ ಮುನಿಗಳ ಇದರಿಂದ ಈ ಸಂಜಯ ಅವನ ಒಂದು ಏನು ಸಾರಥಿ ಇರ್ತಾನಲ್ಲ, ಅವನಿಗೆ ಒಂದು ಆ ಒಂದು ದೂರದೃಷ್ಟಿ ನೋಡುವಂಥ ಶಕ್ತಿಯನ್ನು ಆ ಋಷಿ ಮುನಿಗಳು ಕೊಡ್ತಾರೆ. ಯಾಕಪ್ಪ ಅಂತಂದರೆ ಈ ಒಂದು ಧೃತರಾಷ್ಟ್ರ ಏನಿದಾನಲ್ಲ, ಯಾವ ಮೋಸದಿಂದ ನನ್ನ ಮಕ್ಕಳನ್ನು ಸಾಯಿಸಿದರು ಅಂತ ಮುಂದಿನ ಒಂದು ಇದರಲ್ಲಿ ಅಂದರೂ ಅನ್ಬೋದು ಅಂತ. ಯಾಕಂದರೆ ಇಡೀ ಯುದ್ಧ ನಡೆದಿದ್ದೇ ಆಗಲಿ, ಮಹಾಭಾರತ ನಡೆದಿದ್ದೇ ಆಗಲಿ, ಈ ಒಂದು ಧೃತರಾಷ್ಟ್ರನ ಒಂದು ಕೆಲವು ಅಪನಂಬಿಕೆಗಳಿಂದ ಅಂತಲೇ ಹೇಳ್ತಾರೆ. ಹಾಗಾಗಿ ಈ ಒಂದು ಗೀತಾ ಜಯಂತಿ ಮಾಡೋದು ನಾವು ಮಾಡ್ತೀವಿ, ಆದರೆ ಈ ಒಂದು ಭಗವದ್ಗೀತೆ ಬೋಧನೆ ಮಾಡಿದ್ದು ಕೃಷ್ಣನಿಗೆ ಯುದ್ಧದ ಸಮಯದಲ್ಲಿ. ಹಾಗಾಗಿ ಅದು ಒಂದು ಅನುಕರಣೆಗೆ ಬಂದಿದ್ದು ಯಾವಾಗ ಭೀಷ್ಮ ಪಿತಾಮಹ ನೆಲಕ್ಕೆ ಬಿದ್ದ ಆದ ಮೇಲೆ ಈ ಧೃತರಾಷ್ಟ್ರ ಏನು ಇದನ್ನು ಮಾಡ್ತಾನಲ್ವ ನೋಡೋದಕ್ಕೆ, ಒಂದು ಯುದ್ಧ ಭೂಮಿಯಲ್ಲಿ ನೋಡಬೇಕು, ಆಗ ಈ ಒಂದು ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡೋ ಆವಾಗಿಂದ ಸ್ಟಾರ್ಟ್ ಆಯಿತು ಅಂತ ಕೆಲವರು ಹೇಳ್ತಾರೆ. ಹೀಗೆ ಹೇಗಾದರೂ ಭಗವದ್ಗೀತೆಗೆ ತನ್ನದೇ ಆದ ಒಂದು ಪ್ರಾಧಾನ್ಯತೆಯನ್ನು ಪಡ್ಕೊಂಡಿದೆ ವೀಕ್ಷಕರೇ. ಈ ಭಗವದ್ಗೀತೆ, ರಾಮಾಯಣ, ಭಾಗವತ ಈ ಬುಕ್ಕುಗಳು ಮನೆಯಲ್ಲಿ ಇರಬೇಕು. ಇರಬೇಕು ಅಂದರೆ ಎಲ್ಲೋ ಒಂದು ಕಡೆ ಇಟ್ಟಿರ್ತೀವಿ ಅಂತ ಅಲ್ಲ, ಯಾರೇ ಕೇಳಿದರೂ ಇಂಥ ಕಡೆ ಕರೆಕ್ಟಾಗಿದೆ ಅಂತ ಹೇಳಿ ತೆಗೆದುಕೊಡೋ ಒಂದು ಒಂದು ಥರ ನಾವು ಇಟ್ಕೊಂಡಿರ್ಬೇಕು ಆ ಪುಸ್ತಕಗಳನ್ನು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಈ ಭಗವದ್ಗೀತೆಯನ್ನು ನಾವು ಯಾವಾಗಲಾದರೂ ಆಗಲಿ ಓದ್ತಾ ಇರಬೇಕು. ರಾಮಾಯಣ ಆಗಲಿ, ಈ ಭಗವದ್ಗೀತೆ, ರಾಮಾಯಣ ಕೆಲವರು ದೇವರ ಮನೆಗಳಲ್ಲೂ ಸಹ ನಾವು ಇಡ್ತೀವಿ. ಯಾಕೆ ಅಂತಂದರೆ ಈ ಭಗವದ್ಗೀತೆ, ರಾಮಾಯಣ, ಭಾಗವತ ಇವೆಲ್ಲ ಇಲ್ಲದೆ ಇರೋ ಮನೆಯಲ್ಲಿ ದೇವ್ರ ಮನೆಯೇ ಕಟ್ಸಿರೋದಿಲ್ಲ. ಆ ಥರ ಆಗೋಗುತ್ತೆ ನಮ್ಮ ಧರ್ಮದ ಪರಿಸ್ಥಿತಿ, ನಮ್ಮ ಜನಗಳ ಒಂದು ನಮ್ಮ ಪರಿಸ್ಥಿತಿಗಳು. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲಿ ಭಗವದ್ಗೀತೆ, ರಾಮಾಯಣ, ಭಾಗವತ ಅವನ್ನೆಲ್ಲ ಪುಸ್ತಕಗಳನ್ನು ಇಟ್ಕೊಂಡಿರಬೇಕು. ಅವನ್ನ ಆವಾಗವಾಗ ತೆಗೆದು ನೋಡ್ತಾ ಇರಬೇಕು. ಹೀಗೆ ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸ್ತಾನೆ. ಯಾವಾಗ ಕೃಷ್ಣ ಅರ್ಜುನ ನನಗೆ ಆಗಲ್ಲ, ಎಲ್ಲ ಸುತ್ತಮುತ್ತಲು ಇರೋರೆಲ್ಲ ನನ್ನ ತಂದೆ, ನನ್ನ ಒಂದು ರಿಲೇಷನ್ಸು, ಬಂಧು ಬಾಂಧವರು, ಅಣ್ಣ ತಮ್ಮಗಳು, ಹಾಗೆ ಈ ಒಂದು ಬೀಗರು ಅಂತ ಏನು ಹೇಳ್ತೀವಲ್ಲ, ಸಾಮಂತರಾಜರು, ಹಾಗೆ ಹೀಗಿರುವಾಗ ಇವರನ್ನೆಲ್ಲ ನನಗೆ ಎತ್ತೋದಕ್ಕೆ ಆಗಲ್ಲ, ನನ್ನ ಗಾಂಡೀವವನ್ನೇ ಎತ್ತೋದಕ್ಕೆ ನನಗೆ ಆಗಲ್ಲ, ನಾನು ಹೇಗೆ ಇವರನ್ನು ಸಂಹಾರ ಮಾಡಲಿ, ನನ್ನ ಕೈಯೆಲ್ಲ ನಡುಗ್ತಾ ಇದೆ ಅಂದಾಗೆ ಕೃಷ್ಣ ತನ್ನ ಅವರವರ ಕರ್ಮಗಳನ್ನು ಯಾವ ರೀತಿ ಕಳ್ಕೊತಾರೆ, ನಿನ್ನ ಕೆಲಸ ಕಾರ್ಯಗಳನ್ನು ನೀನು ಮುಂದುವರಿಸ್ಕೊಂಡು ಹೋಗು ಅಂತ ಈ ಒಂದು 18 ಅಧ್ಯಾಯಗಳ ಒಂದು ಈ ಭಗವದ್ಗೀತೆಯ ಶ್ಲೋಕಗಳ ಮೂಲಕ ಈ ಜಗತ್ತಿಗೆ ಒಂದು ಭಗವದ್ಗೀತೆಯ ಮೂಲಕ ಪ್ರತಿಯೊಂದನ್ನು ಪಾಂಚಜನ್ಯವನ್ನು ಮೊಳಗಿಸುವುದರ ಮೂಲಕ ಈ ಒಂದು ಭಗವದ್ಗೀತೆಯನ್ನು ಹೇಳ್ಕೊಡ್ತಾನೆ ಅರ್ಜುನನಿಗೆ. ಹಾಗಾಗಿ ಈ ಒಂದು ಗೀತಾ ಹುಟ್ಟಿದ ದಿನವನ್ನು ಗೀತಾ ಜಯಂತಿ ಅಂತ ನಾವು ಆಚರಣೆ ಮಾಡ್ತೀವಿ ವೀಕ್ಷಕರೇ. ಮನೆಯಲ್ಲಿ ನಿಮ್ಮ ಚಿಕ್ಕದಾಗಿರ್ತಕ್ಕಂಥ ಕೃಷ್ಣನ ವಿಗ್ರಹ ಆಗಲಿ, ಚಿಕ್ಕ ಪುಟ್ಟದಾಗಿರ್ತಕ್ಕಂಥ ಭಗವದ್ಗೀತೆ ಬುಕ್ ಆಗಲಿ ಇಟ್ಬಿಟ್ಟು ಅವತ್ತು ಕೃಷ್ಣನಿಗೆ ಏನು ಇಷ್ಟ, ಸ್ವಲ್ಪ ಉಪ್ಪು ಖಾರ ಇಲ್ದಿರ್ತಕ್ಕಂಥ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡಿ ಅವತ್ತಿನ ಒಂದು ದಿನವನ್ನು ಕೃಷ್ಣನಿಗೆ ಭಗವದ್ಗೀತೆಗೆ ಸಮರ್ಪಣೆ ಮಾಡಿ ಅಂತ ಕೇಳ್ಕೊಳ್ತೀನಿ ವೀಕ್ಷಕರೇ. ಮತ್ತೆ ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.